Let's welcome ಕರಾವಳಿ ಕನ್ನಡತಿ ರಕ್ಷಿತಾ ಶೆಟ್ಟಿ. ಅಡುಗೆ ತುಂಬಾ ಚೆನ್ನಾಗಿ.
ಇವತ್ತೆ ಮೀನ್ದು ಬೇಕಾ?
ಆ.
Mango leaves teeth brushing.
Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನೀವು ನೋಡ್ತಾ ಇರುವಂಥ ವಿಡಿಯೋದಲ್ಲಿರುವಂಥವರೇ ರಕ್ಷಿತಾ ಶೆಟ್ಟಿ ಅವರು. ಇವರು ಮೂಲತಃ ಮಂಗಳೂರಿನವರು, ಆದರೆ ಮುಂಬೈಯಲ್ಲಿ ವಾಸ ಇರ್ತಾರೆ. ಅವರು ಕನ್ನಡವನ್ನು ಸ್ವಲ್ಪ ಕಷ್ಟಪಟ್ಟು ಮಾತಾಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಮುಂಬೈಯಲ್ಲಿ ಇರ್ತಾರೆ. ಇದೀಗ ಕನ್ನಡ ಮೂಲ ಆದರೂ ಕೂಡ ಕನ್ನಡವನ್ನು ಹುಟ್ಟಿ ಎಲ್ಲೋ ಒಂದು ಸ್ವಲ್ಪ ಕಲ್ತಿರ್ಬೋದು. ಆದರೆ ಅವರು ಮುಂಬೈಯಲ್ಲಿ ವಾಸ ಇರೋದ್ರಿಂದ ಅವರು ಕನ್ನಡವನ್ನು ಸ್ವಲ್ಪ ಕಷ್ಟಪಟ್ಟು ಮಾತಾಡ್ತಾರೆ. ನೀವು ಅವರ ಭಾಷೆಯನ್ನು ನೋಡಿಕೊಂಡು ನೀವು ಅವರ ಫಾಲೋವರ್ಸ್ ಆಗ್ತೀರಿ. ಅವರು ಆಡುವಂಥ ಮಾತಿರ್ಬೋದು, ಅವರ ಶೈಲಿ ಆಗಿರ್ಬೋದು, ಇದು ಈಗ ಅವರನ್ನು ಬಿಗ್ ಬಾಸ್ ಸ್ಟೇಜ್ಗೆ ಹೋಗುವ ತನಕ ಮಾಡಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಾವು ಯಾರು ಯಾರೇ ಏನೇ ಕೆಟ್ಟದಾಗಿ ಕಾಮೆಂಟ್ ಮಾಡಲಿ, ಯಾರು ಏನೇ ಇದಾಗಿ ಕಾಮೆಂಟ್ ಮಾಡಿದ್ರೂ ಕೂಡ ಆ ಕಾಮೆಂಟ್ ಮಾಡಿಸ್ಕೊಂಡವರು ಇದೀಗ ಬಿಗ್ ಬಾಸ್ ಬಿಗ್ ಬಾಸ್ ಆ ಸೀಸನ್ನ ಹನ್ನೆರಡರ ಒಂದು ಸ್ಟೇಜನ್ನು ಹತ್ತಿದ್ದಾರೆ ಅಂದರೆ ಅದು ಅವರ ಸಾಧನೆ ಅಂತಲೇ ಹೇಳಬೇಕು. ಇವತ್ತು ಕಲರ್ಸ್ ಕನ್ನಡ ಅಂದರೆ ಸುದೀಪ್ ಅವರ ಆ ನೇತೃತ್ವದಲ್ಲಿ ನಡೆಸ್ಕೊಡ್ತಾ ಇರುವಂಥ ಕಲರ್ಸ್ ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ರಕ್ಷಿತಾ ಶೆಟ್ಟಿಯವರು ಕೂಡ ಒಂದು ನಾಲ್ಕನೆಯ ಕಂಟೆಸ್ಟೆಂಟ್ ಆಗಿ ಇದೀಗ ಬಿಗ್ ಬಾಸ್ ಸೀಸನ್ ಅಂತ ಬಿಗ್ ಬಾಸ್ ಮನೆಯ ಒಳಗೆ ಕಾಲಿಟ್ಟಿದ್ದಾರೆ. ಅವರ ಒಂದು ಲ್ಯಾಂಗ್ವೇಜ್ ಇದೆಯಲ್ಲ, ಅದು ಅವರಿಗೆ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಅವರ ಒಂದು ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ವಿಡಿಯೋದಲ್ಲಿ ಅಥವಾ ಯೂಟ್ಯೂಬ್ ಚಾನಲ್ನಲ್ಲಿ ಅವರು ಆ ಕುಕ್ಕಿಂಗ್ ಕುಕ್ಕಿಂಗ್ ವಿಡಿಯೋಗಳನ್ನ ಹಂಚ್ಕೋತಾರೆ. ಅಂದರೆ ಅಡುಗೆ ಮಾಡುವಂಥ, ಅದರಲ್ಲೂ ಮುಖ್ಯವಾಗಿ ಅವರು ಮೀನು ಊಟ, ಈ ಕರಾವಳಿಯ ಪದಾರ್ಥ ಅಂತಾರಲ್ಲ, ಏಡಿ ಇರ್ಬೋದು, ಸಿಗಡಿ ಇರ್ಬೋದು, ಮೀನು, ಬಂಗಡೆ, ಹೀಗೆ ಕರಾವಳಿಯ ರುಚಿಕರವಾದಂಥ ಮೀ ಕರಾವಳಿಯ ಒಂದು ಊಟದ ಅಡುಗೆಯನ್ನು ಮಾಡೋದು ಹಂಚ್ಕೊಳ್ತಾರೆ ಮತ್ತು ಅಲ್ಲಿ ಹೋಗಿ ಊಟ ಮಾಡೋದು ಹಂಚ್ಕೊಳ್ತಾರೆ. ಹಾಗಾಗಿ ಅವರ ವಿಡಿಯೋಗಳು ಪದೇ ಪದೇ ಸೂಪರ್ ಡೂಪಾಗಿ ಹಿಟ್ ಹಿಟ್ ಆಗ್ತಾನೆ ಇದ್ವು. ಅವರು ಮಾತಾಡುವ ಸ್ಟೈಲ್ ಇದೀಗ ಬಿಗ್ ಬಾಸ್ ಸೀಸನ್ ಮನೆಯ ಒಳಗಡೆ ಕಾಲಿಡುವಂತೆ ಮಾಡಿದಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಇನ್ನು ಮುಂದೆ ಯಾವ ಥರದ ಒಂದು ಮಾತನಾಡಿ ಅವರು ವೇದಿಕೆಯನ್ನು ಜನರನ್ನು ರಂಜನಿಸ್ ರಂಜಿಸ್ತಾರೆ ಎನ್ನುವುದು ಕೂಡ ನಾವು ಕಾದು ನೋಡಬೇಕಾಗಿದೆ. ಆದರೆ ಒಂದಂತೂ ಸತ್ಯ, ನಾವು ಅವ್ರ ಬಗ್ಗೆ ಏನೇ ಮಾತಾಡಿದರೂ ಕೂಡ ಅವ್ರಿಗೆ ಕನ್ನಡ ಬರಲ್ಲ, ಅವ್ರು ಸುಖ ಸುಮ್ಮನೆ ಸುಳ್ಳು ಮಾತಾಡ್ತಾರೆ, ಅವರು ಬೇಕಂತಲೇ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಎನ್ನುವುದನ್ನು ನಾವು ಎಷ್ಟೇ ಹೇಳಿದ್ರೂ ಕೂಡ ಅದು ಈಗ ಬಿಗ್ ಬಾಸ್ ವೇದಿಕೆಯಲ್ಲಿ ರುಜುವಾತಾಗುತ್ತೆ. ಅವರು ನಿಜವಾಗಿಯೂ ಹಾಗೆ ಮಾತಾಡ್ತಾರಾ ಅಥವಾ ಬೇಕಂತಲೇ ವಿಡಿಯೋಕ್ಕೋಸ್ಕರ ಹಾಗೆ ಮಾತಾಡ್ತಾರೆ, ಎಲ್ಲವೂ ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವೇದಿಕೆಯಲ್ಲಿ ಆ ಮುಖವಾಡ ಕಳಚುತ್ತೆ. ಒಂದು ವೇಳೆ ಅದು ನಿಜವಾಗಿಯೂ ಅವರ ಭಾಷೆ ಹಾಗಿದ್ದರೆ ಅದು ಮತ್ತಷ್ಟು ಜನರನ್ನು ರಂಜನೆ ಮಾಡುವಲ್ಲಿ, ಮತ್ತಷ್ಟು ಜನರನ್ನು ರೀಚ್ ಆಗುವಲ್ಲಿ ಯಾವುದೇ ಸಂದೇಹವಿಲ್ಲ. ಮತ್ತು ಕನಿಷ್ಠ ಒಂದು ಅರ್ಧ ಸೀಸನ್ ತನಕೂ ಅವರು ಕಡಾಖಂಡಿತವಾಗಿರ್ತಾರೆ. ಅದಾದ ನಂತರ ಪ್ರತಿಭೆಯಿಂದ ಕಪ್ ಗೆಲ್ಲುವಂಥ ಎಲ್ಲ ಚಾನ್ಸಸ್ ಕೂಡ ಇದೆ. ಏನೇ ಆಗಲಿ, ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಂಥ ರಕ್ಷ ರಕ್ಷಿತಾ ಶೆಟ್ಟಿಯವರಿಗೆ ನಮ್ಮ ಚಾನೆಲ್ ಕಡೆಯಿಂದ ಕೂಡ ಶುಭಾಶಯಗಳು. ಮಂಗಳೂರಿನ ಕೋರಿಗೆ ಮತ್ತೊಮ್ಮೆ ಒಳ್ಳೆಯದಾಗಲಿ. ಅವರು ನಮ್ಮ ಕನ್ನಡವನ್ನು ಮುಂಬೈಲಿದ್ದರೂ ಕೂಡ ಕನ್ನಡ ಭಾಷೆಯನ್ನು ಎಲ್ಲ ಕಡೆ ಪಸರಿಸಲಿ ಎನ್ನುವುದು ಕೂಡ ನಮ್ಮ ಹಾರೈಕೆಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.